ನೀನು ಯಾರಮ್ಮ, ಇಲ್ಲಿಗೆ ಏಕೆ ಬಂದೆ? ನನ್ನ ಇಬ್ಬರು ಶತ್ರುಗಳಿಗಾಗಿ ಹುಡುಕಾಡ್ತಿದ್ದೇನೆ. ಅವರೇಕೆ ನಿನಗೆ ಶತ್ರುಗಳಾದರು? ಸುಮಾರು 15 ವರ್ಷಗಳ ಹಿಂದೆ dharmasthala ದ ಕಾಡಿನಲ್ಲಿ ನನ್ನ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಹಾಗೆ ನನ್ನ ಆತ್ಮಕ್ಕೆ ಶಾಂತಿ ಸಿಗದೆ ದೆವ್ವವಾಗಿ ಅಲೆದಾಡ್ತಿರುವೆ. ಆ ಇಬ್ಬರು ಮುಖವಾಡ ಧರಿಸಿದ್ರಿಂದ ಇಬ್ಬರ ಗುರುತು ಹಿಡಿಯುವ ಕಷ್ಟವಾಗಿದೆ. ಎಷ್ಟು ಹುಡುಕಾಡಿದರೂ ಕೈಗೆ ಸಿಗ್ತಿಲ್ಲ. ಅಯ್ಯೋ, ನಂದು ಅದೇ ಕತೆ. ನೀನು 15 ವರ್ಷಗಳ ಹಿಂದೆ ಅಂತಿದ್ದೀಯ, ನಂದು 20 ವರ್ಷಗಳ ಹಿಂದಿನ ಕತೆ. ನಾನು 14 ವರ್ಷದ ಪ್ರಾಯದ ಬಾಲಕಿಯಾಗಿದ್ದೆ. ಕಾಡೊಳಗೆ ಬರುವ ಕತ್ತಲಾಗಿತ್ತು. ಮೂವರು ರಾಕ್ಷಸರಂತೆ ಎರಗಿ ಮಾನಹಾನಿ ಮಾಡಿದರು. ಬಳಿಕ ಕುತ್ತಿಗೆಯನ್ನು ಬಿಗಿದು ಕೊಂದು ಹಾಕಿ ಶವವನ್ನು ಕಾಡಿನಲ್ಲೇ ಹೂತು ಹಾಕಿದರು. ಈಗ ನನ್ನ ಆತ್ಮಕ್ಕೂ ಶಾಂತಿ ಸಿಗದೆ ಪಿಶಾಚಿಯಾಗಿ ಅಲಿತಾ ಇದ್ದೀನಿ. ಆದರೆ 20 ವರ್ಷದಿಂದ ನನ್ನ ಹಂತಕರನ್ನು ಹುಡುಕಿದರೂ ಕೈಗೆ ಸಿಗ್ತಿಲ್ಲ. ನನಗೂ ಅಷ್ಟೇ, ಕೈ ಸಿಕ್ಕಿದ್ರೆ ರಕ್ತ ಹೀರಿ ಕುಡಿದ್ಬಿಡ್ತಾ ಇದ್ದೆ. ಸರಿ, ಇಲ್ಲ್ಯಾಕೆ ನಿಂತಿದ್ಯಾ? ಸಿಟಿ ಕಡೆ ಹೋಗಿ ಹುಡುಕೋ ಬಾ.